ನಡೆದಾಡುವ ದೇವರು ಶ್ರೀ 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 ಸಿದ್ಧಲಿಂಗ ಸ್ವಾಮೀಜಿರವರ ಮುಖಪುಟದ ಭಾವಚಿತ್ರವುಳ್ಳ ವಿಶ್ವವಾರಿಧಿ ದಿನಪತ್ರಿಕೆಯ ಎರಡು ಸಾವಿರದ ಇಪ್ಪತ್ತಾರನೇ ಇಸವಿಯ ಕ್ಯಾಲೆಂಡರ್ ಇದನ್ನು ಈ ದಿನ ಶಿವಮೊಗ್ಗ ಕರ್ನಾಟಕ ರಾಜ್ಯ ಪತ್ರಕರ್ತ ಪತ್ರಿಕಾ ವಿತರಕರ ಒಕ್ಕೂಟ ಶಿವಮೊಗ್ಗ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀಯುತ ಮಾಲ್ತೇಶ್ ರವರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಜನಮನ ರಾಜ್ಯ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಕೆ ಜನಾರ್ದನ್ ಸಾಲಿಯನ್ರವರು ಹಾಗೂ ಸನ್ಮಿತ್ರ ಸಹಪಾಠಿ ಬಂಧುಗಳಲ್ಲಿ ಕಿರಣ್ ಕುಮಾರ್ ಅವರು, ಸಿದ್ದಣ್ಣಯ್ಯರವರು, ಮುರುಗನ್ರವರು ಹಾಗೂ ಡಾಕ್ಟರ್ ವೀಣಾರವರು, ನಮ್ಮ ಪ್ರಫುಲ್ಲಚಂದ್ರ ಜಿಲ್ಲಾ ಘಟಕದ ಪ್ರಮುಖರು ಹಾಗೂ ರಾಮುಜಿರವರು ಮತ್ತು ಸಂಗಮೇಶ್ರವರು, ಇವ್- ನೂತನ ಈ ನಮ್ಮ ಸಂಘಟನೆಯ ಎಲ್ಲ ಪದ ಪದಾಧಿಕಾರಿಗಳು ಕೂಡ ಇದಕ್ಕೆ ಶುಭವನ್ನು ಹಾರೈಸಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ಪತ್ರಿಕೆ ತುಂಬ ಮುಂಚೂಣಿಯಲ್ಲಿ ಮುನ್ನಡೆಯಲಿ ಅಂತ ನಮ್ಮೆಲ್ಲರ ಹಾರೈಕೆ ಇದರೊಂದಿಗೆ ಇರುತ್ತೆ. ಜೈ ಭುವನೇಶ್ವರಿ.
ಸೂಪರ್.
ನಡೆದಾಡುವ ದೇವರು. ಈ ದಿನ ಈ ಸುಂದರ ಸಂಜೆಯ ಈ ಸಮಯದಲ್ಲಿ ನೂತನವಾಗಿ ರಚನೆಗೊಂಡಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ಜನಮನ ರಾಜ್ಯ ಸಂಘಟನೆಯ ಜಿಲ್ ಆ, ರಾಜ್ಯಾಧ್ಯಕ್ಷರಾದ ಶ್ರೀಯುತ ಕೆ ಜನಾರ್ದನ್ ಸಾಲಿಯನ್ರವರ ನೇತೃತ್ವದಲ್ಲಿ ಶಿವಮೊಗ್ಗ ಜಿಲ್ಲಾ ಪತ್ರಕರ್ತರ ಕರ್ನಾಟಕ ಪತ್ರಕರ್ತರ ಒಕ್ಕೂಟದ ವಿತರಕರ ವಿತರಕರ ಒಕ್ಕೂಟದ ಜಿಲ್ಲಾಧ್ಯಕ್ಷರಾದ ಶ್ರೀಯುತ ಮಾಲ್ತೇಶ್ರವರ ಸಾನ್ನಿಧ್ಯದಲ್ಲಿ ಇಂದು ಪದಾಧಿಕಾರಿಗಳಾದ ಸಿದ್ದಣ್ಣಯ್ಯ, ವಿ ಡಾಕ್ಟರ್ ವೀಣಾ ಹಾಗೂ ರಾಮುಜಿ ಹಾಗೂ ನಮ್ಮ ಪ್ರಫುಲ್ಲಚಂದ್ರ ಮತ್ತು ಪಾರ್ಥಿಬನ್, ಈ ನಮ್ಮೆಲ್ಲ ಈ ಒಕ್ಕೂಟದ ವತಿಯಿಂದಾಗಿ ಈ ಪತ್ರಿಕೆಗೆ ಮತ್ತು ಈ ಕ್ಯಾಲೆಂಡರ್ಗೆ ಶುಭವನ್ನು ಹಾರೈಸ್ತಾ, ಈ ಸಂಜೆಯಲ್ಲಿ ಈ ವಿಶ್ವವಾರಿಧಿ ಪತ್ರಿಕೆಯವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಜೈ ಭುವನೇಶ್ವರಿ, ಜೈ ಕರ್ನಾಟಕ.
ವಯಸ್ಸು ಬಿಟ್ಟು ಬಂದೇನೆ.